ಎಲ್ಲರಿಗೂ ನಮಸ್ಕಾರಗಳು. ನಾನು ಇಂದು ಪುಸ್ತಕ ಪರಿಚಯ ಮಾಡಿಕೊಡ್ತೀನಿ. ಪುಸ್ತಕದ ಹೆಸರು ನಾನು ಆದರೆ ನಾನಲ್ಲ ಕವನ ಸಂಕಲನ. ಇದರ ಲೇಖಕರು ಶ್ರೀಮತಿ ಗಂಗಮ್ಮ ಆರ್ ನಾಲ್ವರ್. ನಾನು ಅಂದರೆ ನಾನಲ್ಲ ಕವನ ಸಂಕಲನದಲ್ಲಿ ಮೊದಲಿಗೆ ಬರುವಂಥ ಪುಟದಲ್ಲಿ ಲೇಖಕರಾದಂಥ ಶ್ರೀಮತಿ ಗಂಗಮ್ಮ ರಾಜಶೇಖರ್ ನಾಲ್ವರ್ ಅವರ ಕುಟುಂಬ ವರ್ಗ ಗುರುರಾಜ್, ಶಿವರಾಜ್, ಧನರಾಜ್ ಇವರ ಫೋಟೋ ಇದ್ದು, ಅದೇ ರೀತಿ ಕರ್ನಾಟಕ ರಾಜ್ಯ ಶಿಕ್ಷಕರ ಪ್ರತಿಭಾ ಪರಿಷತ್ ವತಿಯಿಂದ ಹಮ್ಮಿಕೊಂಡ ಪ್ರತಿಭಾ ಪುರಸ್ಕಾರ ಸಮಾರಂಭದಲ್ಲಿ ಶ್ರೀಮತಿ ಗಂಗಮ್ಮ ಆರ್ ನಾಲ್ವಾರ್ ಅವರು ಭಾಗವಹಿಸಿದ ಭಾವಚಿತ್ರ ಕೂಡ ಇದೆ. ಇದು ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಕಟವಾದಂಥ ಒಂದು ಪುಸ್ತಕ. ಪ್ರಕಾಶನ ಕರ್ನಾಟಕ ಶಿಕ್ಷಕರ ಪ್ರತಿಭಾ ಪರಿಷತ್ ರಿ ಬೆಂಗಳೂರು, ಜಿಲ್ಲಾ ಘಟಕ ಕಲಬುರಗಿ. ಅದೇ ರೀತಿಯಾಗಿ ಈ ಒಂದು ಪುಸ್ತಕದಲ್ಲಿ ಪುಸ್ತಕದ ಬೆಲೆ ಅರವತ್ತು ರೂಪಾಯಿ. ಮುಖಚಿತ್ರ ಅನಿಲ್ ಹಂದರ್ಕಿ, ಕಲಬುರಗಿ. ಮತ್ತು ಈ ಒಂದು ಪುಸ್ತಕದ ಪರಿವಿಡಿಯಲ್ಲಿ ಕ್ರಮ ಸಂಖ್ಯೆ, ವಿವರಣೆ. ವಿವರಣೆಯಲ್ಲಿ ಬರುವಂಥ ಒಂದು ಶೀರ್ಷಿಕೆಗಳನ್ನು ಓದುತ್ತಿದ್ದೇನೆ. ಅರ್ಪಣೆ, ಶುಭ ಹಾರೈಕೆ, ಮುನ್ನುಡಿ, ಮನದ ಮಾತು, ವಿನಾಯಕ, ಕನ್ನಡ, ಶಿಕ್ಷಣ ಕಡ್ಡಾಯ, ಸಂಪತ್ತು, ನಾಕಂಡ ತೆಂಗಿನಗರಿ, ಮಲ್ಲಿಗೆ, ಆನಂದ, ಅತ್ತ ಇತ್ತ ಚಂಚಲ ಚಿತ್ತ, ಸಂಬಂಧದ ಸರಪಳಿ, ನಾನು ಆದರೆ ನಾನಲ್ಲ, ಅಮರಶಿಲ್ಪಿ, ಕನಸು, ಓ ಮಗು ನೀನಗು, ಅಳಲು, ಪರಿಚಯ, ಓ ನನ್ನ ಮಗುವೆ, ಅಣ್ಣ ತಂಗಿ, ಕಷ್ಟ ಇಷ್ಟ, ಜೀವನ, ಕನ್ನಡ ಸಾಹಿತ್ಯ ಸಮ್ಮೇಳನ, ಮನಸ್ಸು, ಸಾಲ ಸೂಲ, ಶ್ರೀ ಸಿದ್ದೇಶ್ವರ, ಆಶೆ, ಆತ್ಮೀಯ ಗೆಳತಿ ಸುಮತಿ, ಚಿಂತೆ, ವಿಶ್ವ, ಬಾರದೂರಿಗೆ ಬಂಡೆ, ಭೂಕಂಪ, ಬೇಸಿಗೆ ಸಂಭ್ರಮ, ಆತ್ಮೀಯ ಮಾತು, ಗಾಂಧಿ ತಾತ, ಇಂದಿನ ಸಸಿ ನಾಳಿನ ಮರ, ಭಗವಂತನ ಕೃಪೆ, ದುಡುಕು, ನಾಕಂಡ ತೆಂಗಳಿ, ಚೈತನ್ಯ, ಕರ್ತೃ, ಹೊನ್ನಮ್ಮ ದೇವಿ, ಚಿಣ್ಣರ ಅಂಗಳ ಮಗು, ನಂಬಿಕೆ, ತೂಕದ ಮಾತು, ಶಾಂತಿ, ಹತ್ತು ಬಂದರೇನು, ಇದ್ದಾಗಿನ ಬೆಲೆ, ಹೆಣ್ಣು ಹಣ್ಣು, ನಲಿಕಲಿ, ಜಿ ಎಸ್ ಟಿ, ಬದುಕಿಗೆ ಆಸೆ, ಮಾವನ ಮಗಳು, ಚುಟುಕು. ಈ ರೀತಿಯಾಗಿ ಈ ಪುಸ್ತಕದಲ್ಲಿ ಸುಮಾರು ಐವತ್ತೊಂದು ಕವನಗಳಿದ್ದು, ಈ ಪುಸ್ತಕ ಎಲ್ಲರಂತೆ ಅರ್ಪಣೆ ಮಾಡಿದ್ದು ದಿವಂಗತ ವೀರಪ್ಪ ಆರ್ ಮರಪಳ್ಳಿ, ದಿವಂಗತ ಗುಂಡಪ್ಪ ಕೆ ನಾಲ್ವಾರ್. ಅಂದರೆ ಅವರ ತಂದೆ ಮತ್ತು ಮಾವನರನ್ನು ಅವರ ಹೆಸರಿನಲ್ಲಿ ಇವರು ಅರ್ಪಣೆ ಮಾಡಿರ್ತಾರೆ. ಇದು ನಾನು ಅಂದರೆ ನಾನಲ್ಲ ಎನ್ನುವ ಅವರ ಪ್ರಥಮ ನುಡಿಮುತ್ತಿನ ಹಾರವನ್ನು ಅವರಿಗೆ ಅರ್ಪಿಸುತ್ತಿದ್ದಾರೆ. ಅದೇ ರೀತಿ ಈ ಒಂದು ಪುಸ್ತಕಕ್ಕೆ ಶುಭ ಹಾರೈಕೆಯ ಸಂದೇಶಗಳು ಶ್ರೀ ಜಗದ್ಗುರು ರೇವಣಸಿದ್ದ ಪ್ರಸನ್ನ. ಎಸ್ ಇದನ್ನು ಹಾರೈಕೆಯ ಸಂದೇಶ ಬರೆದವರು ಪೂಜ್ಯ ಶ್ರೀ ಶಟಸ್ಥಲಿ ಬ್ರಹ್ಮ ಡಾಕ್ಟರ್ ಶಾಂತ ಸೋಮನಾಥ ಶಿವಾಚಾರ್ಯರು, ಶ್ರೀ ಶಾಂತೇಶ್ವರ ಹಿರೇಮಠ್ ಮಂಗಲಗಿ ತೆಂಗಳಿಗೆಯವರು. ಇದರ ಬಗ್ಗೆ ಮುನ್ನುಡಿ ಬರೆದವರು ಶ್ರೀ ಗುರುಪಾದ್ ಕೊಗ್ನೂರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಶಿಕ್ಷಕರ ಪ್ರತಿಭಾ ಪರಿಷತ್ತು, ಬೆಂಗಳೂರು. ಅದೇ ರೀತಿ ಲೇಖಕರ ಮನದ ಮಾತು ಕೂಡ ಇದರಲ್ಲಿದೆ. ಲೇಖಕರಾದಂಥ ಶ್ರೀಮತಿ ಗಂಗಮ್ಮ ಆರ್ ನಾಲ್ವಾರ್, ಪದವೀಧರ ಮುಖ್ಯ ಗುರುಗಳು, ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ, ತೆಂಗಳಗಿ, ತಾಲೂಕಾ ಚಿತ್ತಾಪುರ, ಜಿಲ್ಲಾ ಕಲಬುರಗಿ. ಈ ಒಂದು ಪುಸ್ತಕಕ್ಕೆ ಬೆನ್ನುಡಿಯನ್ನು ಬರೆದವರು ಮಮತೆಯ ಮಂದಾರ ಅಂತ ಒಂದು ಶೀರ್ಷಿಕೆಯನ್ನು ಕೊಟ್ಟು ಇದಕ್ಕೆ ಬೆನ್ನುಡಿ ಬರೆದಂಥವರು ರಾಜೇಂದ್ರ ಕೆ ಜಳಕಿ, ಸಾಹಿತಿಗಳು, ಆಳಂದ್. ಆ ಬೆನ್ನುಡಿಯನ್ನು ತಮ್ಮ ಮುಂದೆ ವ್ಯಕ್ತಪಡಿಸಲು ಇಷ್ಟಪಡುತ್ತೇನೆ. ಮಾನವ ಜೀವನ ಚೇತೋಹಾರಿ. ಇಂಥ ಅಪರೂಪಕ್ಕೆ ಬಂದ ಈ ಜೀವನವನ್ನು ಧನಾತ್ಮಕ ರೂಪದಲ್ಲಿ ಕಟ್ಟಿಕೊಳ್ಳುತ್ತಾ, ಅರಳಿದ ಹೂ ಒಂದೇ ದಿನದಲ್ಲಿ ಮುದುಡಿದರೂ ತನ್ನ ಸುವಾಸನೆ ಬೀರಿ ಸೃಷ್ಟಿಗೆ ಅರ್ಪಿತವಾಗುತ್ತದೆಯೋ ಹಾಗೆ ಮಾನವನು ತನ್ನಿಂದೇನಾದರೊಂದು ಒಳ್ಳೆಯ ಕಾರ್ಯಗೈದು ಮಣ್ಣಿನ ಋಣ ತೀರಿಸಿ ಮಮತೆಯ ಮಂದಾರವಾಗಬೇಕು. ಈ ಸಾಲಿನಲ್ಲಿ ಒಬ್ಬರಾದ ಶ್ರೀಮತಿ ಗಂಗಮ್ಮ ಆರ್ ನಾಲ್ವಾರ್ ಒಬ್ಬರು. ಇವರು ಚಿಂಚೋಳಿ ತಾಲೂಕಿನ ಚಿಮ್ಮಂಚೂಡು ಗ್ರಾಮದಲ್ಲಿ ಜನಿಸಿ ಚಿತ್ತಾಪುರ ತಾಲೂಕಿನ ಸುಕ್ಷೇತ್ರ ನಾಲ್ವಾರದ ಕಾಮಣ್ಣಿ ಮನೆತನದ ಶ್ರೀ ರಾಜಶೇಖರ್ ಅವರ ಧರ್ಮಪತ್ನಿಯಾಗಿ, ಮೂರು ಗಂಡು ಮಕ್ಕಳ ತಾಯಿಯಾಗಿ ಸಂಸಾರ ನಡೆಸುತ್ತಿರುವ ಇವರು ಶ್ರಮಜೀವಿಗಳು. ವೃತ್ತಿಯಲ್ಲಿ ಶಿಕ್ಷಕಿ, ಮುಖ್ಯಗುರುಗಳಾಗಿ ಸೇವೆ ಸಲ್ಲಿಸುತ್ತಿದ್ದರೂ ಪ್ರವೃತ್ತಿಯಲ್ಲಿ ಉತ್ತಮ ಬರಹಗಾರರಾಗಿ ಸಾಹಿತ್ಯ ಕೃಷಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಕೋಲ್ಮಿಂಚಿನಂತೆ ತಮ್ಮ ಅನುಭವಕ್ಕೆ ಬಂದ ಹೊಸ ವಿಚಾರಗಳನ್ನು ಸೆರೆಹಿಡಿದು ಕಾವ್ಯ ಕಟ್ಟುವ ಕಲೆಯುಳ್ಳ ಪ್ರತಿಭಾವಂತರೆಂಬುದಕ್ಕೆ ನಾನು ಆದರೆ ನಾನಲ್ಲ ಎನ್ನುವ ಕವನ ಸಂಕಲನವೇ ಸಾಕ್ಷಿ. ತಮ್ಮ ಸೇವೆಗೆ ಚ್ಯುತಿ ಬರದ ಹಾಗೆ ಸಾಹಿತ್ಯ ಕೃಷಿಯಲ್ಲಿ ಹೆಜ್ಜೆ ಇಡುತ್ತಿರುವ ಇವರು ಅನೇಕ ಸಾಹಿತ್ಯ ವೇದಿಕೆಗಳಲ್ಲಿ, ಸಭೆ ಸಮಾರಂಭಗಳಲ್ಲಿ ಸ್ವರಚಿತ ಕಾವ್ಯವಾಚನ ಮಾಡಿರುವರು. ಇವರು ಟೆಂಗಳಿಯ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಅರವತ್ತು ವರ್ಷ ಪೂರ್ಣಗೊಳಿಸಿದ ಸವಿ ನೆನಪಿಗಾಗಿ ಶಾಲೆಯ ಷಷ್ಠಿ ವರ್ಧಂತ್ಸವದಲ್ಲಿ ಮುಂದೆ ನಿಂತು ಆ ಕಾರ್ಯಕ್ರಮ ಮಾಡಿ ಗ್ರಾಮಸ್ಥರಿಂದ ಮತ್ತು ಪೂಜ್ಯ ಶ್ರೀ ಅಪ್ಪವರಿಂದ ಹೌದೆನಿಸಿಕೊಂಡಿದ್ದಾರೆ.
ಇಂಥ ಬಹುಮುಖ ಪ್ರತಿಭೆಯುಳ್ಳ ಇವರಿಗೆ ಶಿಕ್ಷಕ ಇಲಾಖೆ ಮತ್ತು ಕರ್ನಾಟಕ ಶಿಕ್ಷಕಿಯರ ಪ್ರತಿಭಾ ಪರಿಷತ್ ಜಿಲ್ಲಾ ಮಟ್ಟಕ್ಕೆ ಉತ್ತಮ ಶಿಕ್ಷಕಿ ಪ್ರಶಸ್ತಿ ನೀಡಿ ಗೌರವಿಸಿದೆ. ಇಷ್ಟೆಲ್ಲ ಪ್ರತಿಭೆ ಇದ್ದರೂ ತೋರಿಸಿಕೊಡದೆ ಎಲ್ಲರೊಂದಿಗೆ ಬೆರೆತು ಬೆಲ್ಲವಾಗಿರುವ ಇವರು ಸೀದಾ ಸಾದಾ ಸುಸಂಸ್ಕೃತ ವ್ಯಕ್ತಿತ್ವ ಹೊಂದಿದವರು. ನಾನು ಎನ್ನದೆ ಸಾಹಿತ್ಯ ದೇವತೆ ನನ್ನಿಂದ ಕಾವ್ಯ ಬರೆಸುತ್ತಿದ್ದಾಳೆ ವಿನಃ ನಾನು ಎನ್ನುವ ಅಹಂಕಾರ ನನ್ನಲ್ಲಿ ಇಲ್ಲ ಎನ್ನುವ ಮನೋಭಾವನೆ ಹೊಂದಿರುವ ಇವರು ತಮ್ಮ ಕವನ ಸಂಕಲನಕ್ಕೆ ನಾನು ಆದರೆ ನಾನಲ್ಲ ಎನ್ನುವ ತಲೆಬರಹವೇ ಸಾಕ್ಷಿ. ಶ್ರೀಮತಿ ಗಂಗಮ್ಮನವರು ಇದು ಪ್ರಥಮ ಕವನ ಸಂಕಲನವಾಗಿರುವುದರಿಂದ ತಪ್ಪು ಒಪ್ಪುಗಳು ಸಹಜ. ಸಾಹಿತ್ಯ ಅಧ್ಯಯನ ಮುಂದುವರಿಸಿಕೊಂಡು ಹೋಗಿ ಸಾಹಿತ್ಯ ಕೃಷಿ ಮಾಡಿದಾಗ ಮಾತ್ರ ಎಲ್ಲವೂ ಸುಲು ಹುಲುಸಾಗಿ ಮತ್ತು ಹಸಿರಾಗಿ ಕಾಣುತ್ತದೆ. ಇವರಿಂದ ಇನ್ನೂ ಉತ್ತಮ ಗಟ್ಟಿ ಕೃತಿಗಳು ಹೊರಬರಲಿ ಎಂಬುದೇ ನಮ್ಮೆಲ್ಲರ ಹಾರೈಕೆ ಅಂತ ಬೆನ್ನುಡಿಯಲ್ಲಿ ರಾಜೇಂದ್ರ ಕೆ ಜಳಕಿ ಸಾಹಿತಿಗಳು ಆಳಂದಿವರು ಬರೆದಂಥ ಮಾತು ತುಂಬ ಅರ್ಥಪೂರ್ಣವಾಗಿದೆ. ಅದೇ ರೀತಿ ಈ ಒಂದು ಪುಸ್ತಕದಲ್ಲಿ ನಾವು ಎಲ್ಲವನ್ನು ಓದುವಂಥ ಒಂದು ಕವನಗಳು ಇವಾಗಿವೆ ಅಂತ ಹೇಳುತ್ತಾ, ನಾನು ಇವರಲ್ಲಿ ಬರೆದಂಥ ಕವನದಲ್ಲಿ ನನಗೆ ಇಷ್ಟವಾದಂಥ ಒಂದು ಕವನ ಇಂದಿನ ಸಸಿ ನಾಳಿನ ಮರ. ಪರಿಸರ ಮನುಷ್ಯನಿಗೆ ಬಹಳ ಮುಖ್ಯವಾಗಿರುವುದರಿಂದ ಈ ಒಂದು ಕವನವನ್ನು ಓದುತ್ತಿದ್ದೇನೆ. ಸಸಿಯನ್ನು ನೆಡೆಸಿರಿ, ನೀರನ್ನು ಸುರಿಯಿರಿ, ನೆರಳನ್ನು ಪಡೆಯಿರಿ, ಗಾಳಿಯನ್ನು ಸೇವಿಸಿರಿ, ಆದರೆ ನೀವು ಮರಕ್ಕೆ ಪ್ರತಿಯಾಗಿ ಏನು ಕೊಡುವಿರಿ? ಇಂದಿನ ಸಸಿಯು ನಾಳಿನ ಮರವು, ಕೊಡುವು ಫಲವು ಸ್ವೀಕರಿಸುವು ನಾವು, ಆದರೆ ನಾವು ಮರಕ್ಕೆ ಪ್ರತಿಯಾಗಿ ಏನನ್ನು ಕೊಡುವೆವು ನಾವು? ಇಳೆಗೆ ಮಳೆಯು ತರುವು ಮರವು, ರೈತರಿಗೆ ಹಬ್ಬದ ತರುವು ಮಳೆಯು, ಪ್ರತಿಯೊಂದು ಜೀವವು ಮರದ ಫಲ ಪಡೆಯುವೆವು, ಪ್ರತಿಯಾಗಿ ನಾವು ಅದಕ್ಕೇನು ಕೊಡುವೆವು? ಪರಿಸರ ಶುದ್ಧ ಮಾಡುವ ಗಿಡವು ಹೂ ಹಣ್ಣು ಕಾಯಿ ಕಟ್ಟಿಗೆ ಗೊಬ್ಬರ ಕೊಡುವು, ಭೇದ ಭಾವನರಿಯದ ಮರವು ಧಾರೆ ಎರೆಯುವುದು ತನ್ನ ಸರ್ವಸ್ವವು, ಆದರೆ ಪ್ರತಿಯಾಗಿ ನಾವು ಅದಕ್ಕೇನು ಕೊಡುವೆವು? ಮರುಜನ್ಮವಾದರೆ ಇದ್ದರೆ ಮರವಾಗಿ ಹುಟ್ಟುವ ಆಸೆ, ಮರದ ಜೊತೆ ಮರವಾಗಿ ಬೆಳೆದು ಪ್ರಕೃತಿ ಋಣ ತೀರಿಸುವ ಆಸೆ, ಇದೇ ನಾನು ಪ್ರತಿಯಾಗಿ ಕೊಡಲು ಇಟ್ಟುಕೊಂಡ ಹಿರಿದಾದ ಆಸೆ ಅಂತ ತಮ್ಮ ಕವನದಲ್ಲಿ ತಾವು ಏನಾಗಬೇಕು ಮುಂದೆ ಒಂದು ಜನ್ಮ ಅಂತ ಇದ್ದರೆ ಅನ್ನುವ ಬಗ್ಗೆ ಬರೆದಿದ್ದಾರೆ. ನಾನು ಗಂಗಮ್ಮ ನಾಲ್ವರವರು ತುಂಬ ಆತ್ಮೀಯರು. ದೇವರ ಕೃಪೆಯಿಂದ ಕಾಕತಾಳೀಯ ಎಂಬುವಂತೆ ನಾವು ಇಬ್ಬರು ಬೆಳೆದು ಹುಟ್ಟಿರುವ ಊರು ಒಂದೇ. ಮುಂದೆ ಸಾಹಿತ್ಯ ಕ್ಷೇತ್ರದಲ್ಲಿ ನಾವಿಬ್ಬರು ನಡೆದು ಬರುತ್ತಿದ್ದು ನೋಡು ನೋಡಿದರೆ ಎಲ್ಲರೂ ಹೇಳೋದು ನೀವಿಬ್ಬರು ಏನಾಗಬೇಕಂತ. ನಾವಿಬ್ಬರು ಏನೂ ಇಲ್ಲ, ನಾವಿಬ್ಬರು ಸಾಹಿತ್ಯದಲ್ಲಿ ಪುಟ್ಟ ಒಂದು ಹೆಜ್ಜೆ ಇಟ್ಟು ಮತ್ತೊಬ್ಬರನ್ನು ಪ್ರೋತ್ಸಾಹಿಸ್ತಾ ಒಂದು ನಮ್ಮ ಸಂತೋಷಕ್ಕಾಗಿ ಬರೆಯುವಂಥ ಇಬ್ಬರು ಸ್ನೇಹಿತರು ಅಂತ ನಾವು ಹೇಳ್ಬೋದು. ಅಕ್ಕ ತಂಗಿಯರಂತೆ ನಾವು ಇದ್ದೇವೆ. ನಾವು ಅವರು ಒಂದು ಆಶೆ ಕೂಡ, ಅವರಲ್ಲಿರುವಂಥ ಪ್ರತಿಭೆ ಗುರುಸಿ ಗುರುತಿಸಿ ಅನೇಕ ಸಂಘ ಸಂಸ್ಥೆಗಳು ಸನ್ಮಾನಿಸಿದರೂ ಕೂಡ ಅವರಿಗೆ ಈ ಮೂಲಕ ನಾನು ಒಂದು ರಾಜ್ಯ ಶಿಕ್ಷಕರ ಒಂದು ಪ್ರಶಸ್ತಿ ಅವರಿಗೆ ಸಲ್ಲಬೇಕಾಗಿರುವಂಥದ್ದು ಅಂತ ನಾನು ಈ ಮೂಲಕ ಹೇಳಲು ಬಯಸುತ್ತೇನೆ. ಗುರುವಿನ ಆಶೀರ್ವಾದ, ತಂದೆ ತಾಯಿಯ ಆಶೀರ್ವಾದ, ಜೊತೆಗೆ ಅವರ ಪ್ರಯತ್ನ ಇರುವ ಕ್ರ ಇರುವ ಪ್ರಯುಕ್ತ ಈ ಒಂದು ಆಸೆ ಕನಸು ಈಡೇರಲಿ ಅಂತ ನಾನು ನನ್ನ ಆತ್ಮೀಯ ಮಾರ್ಗದರ್ಶಕರು, ಸ್ನೇಹಿತರು ಆದಂಥ ಗಂಗಮ್ಮ ಆರ್ ನಾಲ್ವರಿಗೆ ಈ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿ ದೊರೆಯಲಿ ಅಂತ ಆಶಿಸುತ್ತಾ, ಇವತ್ತು ನಾನು ಅವರ ಒಂದು ಕವನ ಸಂಕಲನವನ್ನು ನನ್ನ ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಪರಿಚಯ ಮಾಡಿಕೊಟ್ಟಿದ್ದೇನೆ. ಇದು ತಮಗೆ ಇಷ್ಟವಾದರೆ ಈ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ತಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯೋದನ್ನು ಮರೆಯಬೇಡಿ. ಈ ಒಂದು ಅವಕಾಶಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಮ್ಮೆ ಮತ್ತೊಂದು ಪುಸ್ತಕದೊಂದಿಗೆ ನಾಳೆ ಭೇಟಿಯಾಗೋಣ. ನಮಸ್ಕಾರಗಳು.